Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಶಕ್ತಿಶಾಲಿ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರು ಪ್ರತಿಯೊಬ್ಬರು ನಿಮ್ದು ಏನೇ ಒಂದು ಕಷ್ಟಗಳಿದ್ರು ಕೂಡ ಈ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಕಷ್ಟವನ್ನು ಪರಿಹಾರ ಮಾಡ್ಕೊಳ್ಳಿ ಅಂತೇಳಿ ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳಬೇಕು, ಯಾವ ಒಂದು ಸಂದರ್ಭದಲ್ಲಿ ಹೇಳಬೇಕು, ಯಾವ ನಿಯಮವನ್ನು ಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ವರಾಹಿ ಅಮ್ಮನವರ ಮಂತ್ರಗಳಂದ್ರೇ ಹಾಗೆ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರೋ ಮಂತ್ರಗಳಿರ್ತವೆ. ಮಂತ್ರ ಚಿಕ್ಕದಾಗಿದ್ದರೂ ಕೂಡ ಅದರ ಫಲ ಅನ್ನೋವಂಥದ್ದು ದುಪ್ಪಟ್ಟು ಅನ್ನೋದನ್ನು ತಿಳಿಸ್ತೀನಿ. ಮತ್ತು ಯಾವಾಗಲೂ ಅಷ್ಟೇ, ನಾವು ಏನೇ ಒಂದು ಕೆಲಸವನ್ನು ಮಾಡಿದ್ರೂ ಕೂಡ ನಂಬಿಕೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಆ ನಂಬಿಕೆಯನ್ನು ನಾವು ಯಾವಾಗಲೂ ಸಹ ಕಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಈ ಕೆಲಸ ಹಾಗೇ ಆಗುತ್ತೆ ಅನ್ನೋವಂಥ ಒಂದು ನಂಬಿಕೆಯನ್ನು ನಾವು ಇಟ್ಕೊಳ್ಬೇಕು. ನಂಬಿಕೆಯನ್ನು ಇಟ್ಕೊಂಡು ಜೊತೆಯಲ್ಲಿ ನಾವು ಆ ಥರ ಜೊತೆಯಲ್ಲಿ ನಾವು ತಾಯಿ ಅಮ್ಮನವರನ್ನು ಕೇಳಿಕೊಂಡು ಮಾಡಿದಾಗ ಆ ಥರ ಫಲ ಅನ್ನುವಂಥದ್ದು ನಮಗೆ ಖಂಡಿತವಾಗಿ ಖಚಿತವಾಗಿ ಸಿಗುವಂಥದ್ದು. ಬನ್ನಿ, ಇವಾಗ ತುಂಬ ಜನ ಕೇಳ್ತಾ ಇದ್ರಿ ವರಾಹಿ ಅಮ್ಮನವ್ರನ್ನ ಯಾವ ರೀತಿ ಆರಾಧನೆಯನ್ನು ಮಾಡಬೇಕಂತೇಳಿ. ತುಂಬ ವಿಡಿಯೋದಲ್ಲಿ ಕೇಳಿದ್ದೀನಿ, ಆದರೂ ಬಂದು ತುಂಬ ಜನ ಕಮೆಂಟನ್ನು ಹಾಕಿದ್ದಾರೆ. ಹಾಗಾಗಿ ಅದನ್ನು ಸ್ವಲ್ಪ ತಿಳಿಸ್ಕೊಟ್ಬಿಟ್ಟು ನೆಕ್ಸ್ಟು ನಾನು ಯಾವ ರೀತಿಯಾಗಿ ಈ ನಿಯಮವನ್ನು ಪಾಲನೆ ಮಾಡಬೇಕು, ಯಾವ ಒಂದು ಸಂದರ್ಭದಲ್ಲಿ ಹೇಳಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ನೋಡಿ, ವರಾಹಿ ಅಮ್ಮನವ್ರದ್ದು ನಿಮ್ಮ ಮನೇಲಿ ಫೋಟೋ ಇದ್ದರೂ ಕೂಡ ಫೋಟೋಕ್ಕೂ ನೀವು ಪೂಜೆಯನ್ನು ಸಲ್ಲಿಸ್ಕೊಳ್ಬೋದು. ಇಲ್ಲ ಅಂತಂದರೆ ನೀವು ದೀಪದಲ್ಲಿ ತಾಯಿಯನ್ನು ಆವಾಹನೆಯನ್ನು ಮಾಡಿ ಅದ್ರ ಮೂಲಕ ಕೂಡ ನೀವು ಪೂಜೆಯನ್ನು ಮಾಡಬಹುದು. ನನ್ನ ಹಳೆ ವಿಡಿಯೋಗಳಲ್ಲಿ ನಾನು ಪೂರ್ತಿಯಾಗಿ ಸಂಪೂರ್ಣವಾಗಿರುವಂಥ ಮಾಹಿತಿನ ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಯಾರು ನೋಡಿಲ್ವೋ ಆ ವಿಡಿಯೋಗಳನ್ನ ತೆಗೆದು ನೋಡಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಪೂರ್ತಿಯಾಗಿರುವಂಥ ಇದನ್ನು ತಿಳಿಸಿದ್ದೀನಿ. ಇವಾಗ ಚುಟುಕಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಫೋಟೋ ಇದ್ದರೆ ನೀವು ಒಂದು ಫೋಟೋಕ್ಕೆ ನೀವು ತಾಯಿಗೆ ಹೂವಿನ ಅಲಂಕಾರವನ್ನು ಮಾಡಿಕೊಂಡು, ತಾಯಿ ಒಂದು ಶಾಕಾಹಾರಿ ಆಗಿರ್ತಾರೆ, ಅವರಿಗೆ ಭೂಮಿನಲ್ಲಿ ಸಿಗುವಂಥ ವಸ್ತುಗಳಂದರೆ ತುಂಬ ಅಂದರೆ ತುಂಬ ಇಷ್ಟ. ಗೆಣಸಾಗಿರ್ಬೋದು, ಆಲೂಗೆಡ್ಡೆ ಆಗಿರ್ಬೋದು, ಕ್ಯಾರೆಟು, ಈ ರೀತಿಯಾಗಿ ನೆಲದಲ್ಲಿ ಬೆಳೆದಿರುವಂಥ ಕಡಲೆ ಬೀಜ ಆಗಿರ್ಬೋದು ನೀವು ನೈವೇದ್ಯಕ್ಕೆ ಇಟ್ಕೊಳ್ಬಹುದು. ಪಾನಕ ಮತ್ತು ಹೆಸರುಬೇಳೆ, ಈ ಚಿತ್ರಾನ್ನ ಅನ್ನುವಂಥದ್ದು ತಾಯಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಆ ಥರ ಇಟ್ಕೊಂಡು ನೀವು ತಾಯಿಯನ್ನು ಪೂಜೆಯನ್ನು ಮಾಡ್ಕೊಳ್ಬಹುದು. ದೀಪದಲ್ಲಿ ಆಹ್ವಾನ ಏನಂದರೆ ನಿಮ್ಮ ಮನೇಲಿ ಅಷ್ಟದ ಲಕ್ಷ್ಮೀ ದೀಪ ಆಗಿರಬಹುದು, ಇಲ್ಲ ಅಂದರೆ ಈ ಒಂದು ಕೇರಳ ದೀಪ ಅಂತೇಳಿ ಕರೀತಾರಲ್ವ, ಯಾವುದೇ ಒಂದು ದೀಪ ಆಗಿರಬಹುದು. ಆದರೆ ನಾವು ದೀಪದ ಸಿದ್ಧತೆಯನ್ನು ಮಾಡಿಕೊಂಡಾಗ ನಮ್ಮ ಒಂದು ಸ್ವಲ್ಪ ನಾವು ಅದಕ್ಕೆ ಪೀಠವನ್ನು ಹಾಕ್ಕೊಂಡು ರಂಗೋಲಿಯನ್ನು ಹಾಕಿ ತದನಂತರದಲ್ಲಿ ವರಾಹಮ್ಮನ ಆಹ್ವಾನೆಯನ್ನು ಮಾಡಿ ತದನಂತರದಲ್ಲಿ ನೀವು ಪೂಜೆಯನ್ನು ಮಾಡುವಂಥದ್ದು. ನಾವೆಲ್ಲ ದೇವ್ರಿಗೂ ಯಾವಾಗ ಹತ್ತು ಗಂಟೆ ಮೇಲೆ ಈ ಥರ ಕೆಲವೊಬ್ಬರು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಾರೆ, ಕೆಲವೊಬ್ಬರು ಒಂದು ಹನ್ನೆರಡು ಗಂಟೆ ಒಳಗಡೆ ಮಾಡ್ಕೊಳ್ಳೋ ಅನ್ನೋವಂಥದ್ದು ಒಂದು ಇದಿರುತ್ತೆ. ಆದರೆ ತಾಯಿ ಅಮ್ಮನಿಗೆ ನಾವು ರಾತ್ರಿ ವೇಳೆಯಲ್ಲಿ ಪೂಜೆಯನ್ನು ಸಲ್ಲಿಸುವಂಥದ್ದು. ಬೆಳಗ್ಗೆ ಬ್ರಹ್ಮ ಮುಹೂರ್ತ, ಸಂಜೆ ಗೋಧೂಳಿ ಸಮಯ ಅಂಥೇಳಿ ನಾವೆಲ್ಲ ದೇವರಿಗೆ ಪೂಜೆಯನ್ನು ಮಾಡ್ತೀವಿ. ತಾಯಿಗೆ ಸೂರ್ಯ ಹಸ್ತ ಆದ ನಂತರದಲ್ಲಿ ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕಾಗತ್ತೆ. ಇವೆರಡೇ ನಿಯಮಗಳನ್ನು ಪಾಲಿಸಿದರೆ ಸಾಕು, ತಾಯಿ ವರಾಹಿ ಅಮ್ಮನವ್ರನ್ನ ನಾವು ಪೂಜೆಯನ್ನು ಮಾಡ್ಕೊಳ್ಬೋದು. ನಾವು ತಾಯಿ ವರಾಹಿ ಅಮ್ಮನವ್ರನ್ನ ಪೂಜೆ ಬೇಕು, ಸ್ನಾನ ಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಮನಸಾರಿ ತಾಯಿಯನ್ನು ಕೇಳಿಕೊಂಡು ಅಮ್ಮ ಅಂತ ಕರೆದ್ರೇ ಸಾಕು, ತಾಯಿ ಹೋಗೊಡೋ ಅಂಥದ್ದು. ನಿಮ್ಮ ಮನೆಯಲ್ಲಿ ಪೂಜೆ ಸಹ ಮಾಡಿದ್ರೂ ನಡೆಯುತ್ತೆ, ಪೂಜೆ ಮಾಡಿಲ್ಲ ಅಂದ್ರೂ ಸಹ ನಡೆಯುತ್ತೆ. ಯಾಕಂದರೆ ತುಂಬ ಜನ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಕೇಳಿದ್ದಕ್ಕೆ ನಾನು ಹೇಳಿದೆ, ನೀವು ತಾಯಿಯನ್ನು ನಿಮ್ಮ ಮನೆಯಲ್ಲಿ ದೀಪವನ್ನು ಹಚ್ತಾ ಇರ್ತೀರಲ್ವ, ಅದೇ ದೀಪದಲ್ಲಿ ನೀವು ಪ್ರತ್ಯೇಕವಾಗಿ ಅಮ್ಮನಿಗೇನು ನೀವು ದೀಪ ಹಚ್ಬೇಕಂತಿಲ್ಲ. ಇವಾಗ ಎಣ್ಣೆ ಹಾಕಿ ನಾವು ದೀಪ ಹಚ್ಚೇ ಹಚ್ಚಿರ್ತೀವಿ. ಸಾಯಂಕಾಲ ಹಚ್ಚಿದ್ರೆ ಅದು ಒಂದು ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆವರೆಗೂ ಉರಿತಾನೇ ಇರುತ್ತೆ. ಒಂದು ನಿಮಿಷ ನೀವು ನಿಮ್ಮ ದೇವರ ಮನೆ ಒಳಗೆ ಹೋಗ್ಬೇಕನ್ನುವಂಥದ್ದು ಏನೂ ಇಲ್ಲ. ಆ ದೀಪವನ್ನು ನೋಡ್ಕೊಂತ ತಾಯಿಯನ್ನು ಮನಸಾರೆ ಸ್ಮರಿಸಿ ನೀವು ನಿಮ್ಮ ಕಷ್ಟಗಳನ್ನು ಕೇಳಿಕೊಂಡ್ರೆ ಸಾಕು, ತಾಯಿ ಅದನ್ನೆಲ್ಲ ಪರಿಹಾರವನ್ನು ಮಾಡ್ತಾರೆ. ನೀವೇನು ಪೂಜೆಗಳನ್ನು ಮಾಡಬೇಕು, ಹೋಮಗಳನ್ನು ಮಾಡಬೇಕು, ಹವನಗಳನ್ನು ಮಾಡಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ತಾಯಿದು ಸರಳ ಪೂಜೆ ಇರುತ್ತೆ, ಆದರೆ ಪರಿಹಾರ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಇರುತ್ತೆ. ಮತ್ತು ನಾವು ಏನೇ ಒಂದು ಕೇಳಿಕೊಂಡ್ರು ಕೂಡ ಮನಸ್ಸಿಗೆ ನೆಮ್ಮದಿ ಅನ್ನುವಂಥದ್ದು ಸಿಗುತ್ತೆ. ಹಾಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ, ನಿಮ್ದು ಏನೇ ಒಂದು ಕಷ್ಟಗಳಿದ್ರೂ ಕೂಡ ತಾಯಿಯಲ್ಲಿ ನೀವು ಒಂದು ಹತ್ತು ನಿಮಿಷಗಳ ಕಾಲ ಮನಸಾರೆ ತಾಯಿಯನ್ನು ಪ್ರಾರ್ಥನೆಯನ್ನು ಮಾಡಿ, ಆ ತಾಯಿ ನೀವು ಒಂದಿನ ಎರಡು ದಿನ ಮಾಡ್ಕೊಂಡು ಬನ್ನಿ, ನಿಮಗೆ ಒಂದು ಹೊಸದಾಗಿರುವಂಥ ದಾರಿ ಅನ್ನುವಂಥದ್ದು ಸಿಗುತ್ತೆ. ಎಂಥದ್ದೇ ಒಂದು ಕಷ್ಟ ಇರ್ಬೋದು, ತುಂಬ ಜನ ನಿಮ್ಮ ಒಂದು ನಮ್ಮ ದಾಂಪತ್ಯದಲ್ಲಿ ಕಲಹಗಳಾಗ್ತಾ ಇದೆ, ನಮ್ಮ ಮಗಳಿಗೆ ಪ್ರಾಬ್ಲಮ್ ಆಗ್ತಾಯಿದೆ ಅತ್ತೆ ಮನೆ ಕಡೆಯಿಂದ ಇಂಥ ಒಂದು ನಾಲ್ಕೈದು ಕಮೆಂಟ್ಗಳು ಬಂದಿದ್ವು. ಖಂಡಿತವಾಗ್ಲೂ ನೀವು ತಾಯಿ ವರಾಯಮ್ಮನವ್ರನ್ನ ಮನಸಾರೆ ನಿಮ್ದು ಏನು ಕಷ್ಟಗಳಿದೆಯೋ ತಾಯಿ ಹತ್ರ ಕೇಳಿಕೊಂಡು ಒಂದು ಹತ್ತು ನಿಮಿಷ ನೀವು ಮಂತ್ರದ ಉಚ್ಚಾರಣೆಯನ್ನು ಮಾಡ್ಕೊಳ್ಳಿ. ನೀವು ಮಾಡಿಕೊಂಡು ತದನಂತರದಲ್ಲಿ ನೀವು ಕಣ್ಣು ಮುಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ನಿಮಗೆ ದಾರಿ ಸಿಕ್ಕೇ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ನರ್ಪವಿ ಇಳ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ನರ್ಪವಿ ಇಳ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ನರ್ಪವಿ ಇಳ ಸ್ವಾಹ ಅನ್ನೋವಂಥ ಒಂದು ಈ ಬೀಜಾಕ್ಷರಿಯ ಮಂತ್ರವನ್ನು ನೀವು ತಾಯಿಯ ಮುಂದೆ ಕೂತ್ಕೊಂಡು ಎಷ್ಟು ಬಾರಿ ಹೇಳ್ಬೇಕಂದ್ರೆ, ನಿಮ್ಮದು ಹಣಕಾಸು ಬರಬೇಕಾ ಇಲ್ಲ ಅಂತಾರೆ ತುಂಬ ಜನಕ್ಕೆ ಕಂಕಣ ಭಾಗ್ಯ ಅನ್ನುವಂಥದ್ದು ಕೂಡಿ ಬರ್ತಾ ಇರೋದಿಲ್ಲ, ಅಂಥದ್ದಾಗಿರಬಹುದು. ಮತ್ತು ನಿಮ್ಮ ಮನೆಯಲ್ಲಿ ದಾಂಪತ್ಯದಲ್ಲಿ ಕಲಹಗಳು ಉಂಟಾಗ್ತಾ ಇದೆ, ನಾವು ಏನೇ ಮಾಡಿದ್ರು ಕೂಡ ನಮ್ಮ ಮನೇಲಿ ಜಗಳ ಅನ್ನುವಂಥದ್ದು ತಪ್ತಾ ಇರೋದಿಲ್ಲ. ನಾವು ಏನೇ ಹೇಳಿದ್ರು ಕೂಡ ನಾನೊಂದು ಹೇಳ್ತೀನಿ, ನಮ್ಮ ಮನೆಯವರೊಂದು ಹೇಳ್ತಾರೆ, ಅದರಿಂದ ನಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಟ್ಟು ಜಗಳಗಳಾಗ್ತಾ ಇದೆ ಅನ್ನೋವಂಥವ್ರು ಈ ಒಂದು ಫಸ್ಟು ನಿಮ್ದು ಏನು ಕಷ್ಟ ಕಾರ್ಪಣ್ಯಗಳಿದೆ ಬೇರೆ ಏನು ಬೇಡ, ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಹಚ್ಚಿರುವಂಥ ದೀಪಕ್ಕೆ ನೀವು ದೇವ್ರ ಮನೆಗೆ ಹೋಗೋಕ್ಕಾಗಿಲ್ಲ ಅಂದರೆ ಆಚೆನೇ ಕೂತ್ಕೊಂಡು ತಾಯಿಯನ್ನು ಮನಸಾರೆ ಸ್ಮರಿಸಿ ನಿಮ್ದು ಏನು ಕಷ್ಟ ಇದೆ ಹೇಳ್ಕೊಳ್ಳಿ, ಹೇಳ್ಕೊಳ್ಳಿ. ಅಮ್ಮ ನಿನ್ನ ಪಾದಕ್ಕೆ ತಂದು ನನ್ನ ಕಷ್ಟವನ್ನು ಹಾಕಿದ್ದೀನಿ, ಇದನ್ನು ಪರಿಹಾರವನ್ನು ಮಾಡು. ನಮ್ಮ ಗಂಡ ಹೆಂಡತಿ ಮಧ್ಯೆ ನಮ್ಮ ದಾಂಪತ್ಯ ಜೀವನ ಸರಿ ಹೋಗಲಿ, ಮನಸ್ತಾಪಗಳೆಲ್ಲ ದೂರ ಆಗಲಿ ಅಂಥೇಳಿ ನೀವು ತಾಯಿಯನ್ನು ಕೇಳಿಕೊಂಡು ಮಂತ್ರಗಳನ್ನು, ನಾನು ತುಂಬ ಮಂತ್ರಗಳನ್ನು ಹಾಕಿದ್ದೀನಿ. ನೀವು ಉಚ್ಚಾರಣೆ ಆದರೂ ಮಾಡ್ಬೋದು, ಬರೆದಾದರೂ ಇಟ್ಕೋಬೋದು. ಬರೆದಿರೋ ಬುಕ್ಕನ್ನು ನೀವು ಬಿಸಾಕೋದಕ್ಕೆ ಹೋಗಬೇಡಿ, ನಿಮ್ಮ ಹತ್ರನೇ ಇಟ್ಕೊಂಡು ಆ ಏನು ಕಷ್ಟ ನಿಮಗೆ ಪರಿಹಾರ ಆಗಿತ್ತಲ್ಲ ಆ ಪರಿಹಾರವನ್ನು ಮೇಲೆ ಬರೆದುಕೊಂಡಿರಿ. ಮತ್ತು ನೆಕ್ಸ್ಟು ನಿಮ್ಗೆ ಯಾವುದಾನ ಒಂದು ಪ್ರಾಬ್ಲಮ್ ಬಂದಾಗ ಆ ಮಂತ್ರದ ಉಚ್ಚಾರಣೆಯನ್ನು ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.